ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ 1:5 ಫಿಸಿಕಲ್ ಲಿಸ್ಟನ್ನು ಪ್ರಕಟ ಮಾಡಿರ್ತಾರೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂಥ ಆಯ್ಕೆಯಾದ ಅಭ್ಯರ್ಥಿಗಳು ಕೇವಲ ಸ್ನೇಹಿತರೆ 1:5ಗೆ ಆಯ್ಕೆಯಾದ ಅಭ್ಯರ್ಥಿಗಳು ಮಾತ್ರ ಈಗ ಡಾಕ್ಯುಮೆಂಟ್ಸ್ ವೆರಿಫಿಕೇಷನನ್ನು ಮಾಡಬೇಕಾಗಿರ್ತದೆ. ಹಾಗಿದ್ರೆ ನಾವು ಆಲ್ರೆಡಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾಕೆ ಮಾಡಬೇಕು? ನಾವು ಆಲ್ರೆಡಿ ಅಪ್ಲಿಕೇಶನ್ ಹಾಕುವಾಗ ಡಾಕ್ಯುಮೆಂಟ್ಸನ್ನು ಕೊಟ್ಟಿದ್ದೀವಲ್ಲ ಅಂತ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಉಂಟಾಗಿದೆ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ತಿಳ್ಕೊಂಬರೋಣ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ 1:5ಗೆ ಸಂಬಂಧಿಸಿದಂಥ ಉಳಿದ 5 ಕಂಪ್ನಿಗಳದ್ದು ಲಿಸ್ಟನ್ನು ಯಾವಾಗ ಬಿಡ್ತಾರಂತ ಕೇಳಕತ್ತಿದ್ರಿ. ಸ್ನೇಹಿತರೆ, ನಿಮ್ಮದು ಲಿಸ್ಟ್ ಬಂದು 1:5 ಪ್ರತಿಯೊಂದು ಕಂಪ್ನಿದು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೂಡ ಬರಬಹುದು ಅಥವಾ ನಾಳೆ ಬೆಳಗ್ಗೆ ಆದರೂ ಕೂಡ ಬರಬಹುದು. ಆಲ್ಮೋಸ್ಟ್ ಎಲ್ಲ ಇವತ್ತು ನೈಟ್ ಒಳಗಡೆ ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಲಿಸ್ಟನ್ನು ಬಿಡ್ತಾರೆ. 1:5ಗೆ ಸಂಬಂಧಿಸಿದಂತೆ ಆಯ್ಕೆಯಾದ ಅಭ್ಯರ್ಥಿಗಳದ್ದು ಒಟ್ಟರದು ಕೂಡ ಲಿಸ್ಟನ್ನು ಬಿಡ್ತಾರೆ. ಯಾರೂ ಕೂಡ ಗೊಂದಲಕ್ಕೀಡಾಗಬೇಡ್ರಿ, ಒಟ್ಟರದು ಕೂಡ ಲಿಸ್ಟನ್ನು ಬಿಡ್ತಾರೆ. ಯಾಕಪ್ಪ ಅಂದರೆ ಇಲ್ಲಿ ಒಂದೊಂದು ಕಂಪ್ನಿದು ಬಿಟ್ಟು ಒಬ್ಬೊಬ್ಬರನ್ನ ಸೆಲೆಕ್ಷನ್ ಅಂತೂ ಮಾಡಿಕೊಳ್ಳಲ್ಲ. 5 ಕಂಪ್ನಿಗೆ ಏನೇನೆಲ್ಲ ಅರ್ಜಿಯನ್ನು ಸಲ್ಲಿಸಿದ್ರೆ ಅರ್ಹ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ 1:5 ಲಿಸ್ಟನ್ನು ಬಿಡ್ತಾರೆ. ಯಾರೆಲ್ಲ ಸೆಲೆಕ್ಟ್ ಆಗ್ತೀರ ನೋಡ್ರಿ, ಅವ್ರು ಹೆಚ್ಚಿನ ಸ್ಕೋರ್ ಇದ್ದವರು ಸೆಲೆಕ್ಟ್ ಆಗ್ತೀರಿ, ಕಡಿಮೆ ಸ್ಕೋರ್ ಇದ್ದವರು ಸೆಲೆಕ್ಟ್ ಆಗಲ್ಲ. ಒಟ್ಟಾರೆಯಾಗಿ 6,50,000ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದರೆ ಅದರಲ್ಲಿ ಕೇವಲ ಆಗೋದು 15,000 ಅಭ್ಯರ್ಥಿಗಳು ಮಾತ್ರ. ಹತ್ತತ್ರ 15,000 ಹಾಕಿರಿ. ಯಾಕಪ್ಪ ಅಂದ್ರೆ 1:5 ಅಂದರೆ ಒಂದು ಹುದ್ದೆಗೆ 5 ಹುದ್ದೆಗಳಂತ 5 ಅಭ್ಯರ್ಥಿಗಳಂತೇಳಿ ಆಯ್ಕೆ ಮಾಡಿಕೊಳ್ತಾರೆ. ಸ್ನೇಹಿತರೆ, ಹಾಗಿದ್ದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಏನಿದು? ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಯಾತಕ್ಕಾಗಿ ಇದು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಬರ್ತಾ ಇದೆ ಅಂತ ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಗೊಂದಲ ಉಂಟಾಗಿತ್ತು. ಸ್ನೇಹಿತರೆ, ಇಲ್ಲಿ ನೋಡಿ, ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಬರಲು ಕಾರಣ ಇಷ್ಟೇ. ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸುವಾಗ ಸಾಕಷ್ಟು ಅಭ್ಯರ್ಥಿಗಳು ಏನು ಮಾಡಿದ್ರಪ್ಪ, ಫೋನಿನಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸಿದರೆ. ಸ್ನೇಹಿತರೆ, ಈಗ ಸಿಕ್ಕ ಮಾಹಿತಿ ಪ್ರಕಾರ ಯಾಕಪ್ಪ ಅಂದ್ರೆ ಈಗ ಅಫಿಷಿಯಲಾಗಿ ಏನು KPTCLದು ಏನು ಅಫಿಷಿಯಲ್ ಸೆಂಟರ್ ಇದೆಯಲ್ಲ ಅದು ಓಪನ್ ಆಗ್ತಾಯಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲ ಏನಾಗ್ತಿದಪ್ಪ ಅಂದ್ರೆ ನಿಮ್ದೀಗ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಬರಲು ಕಾರಣ ಏನಪ್ಪ ಅಂದ್ರೆ ಮುಖ್ಯವಾಗಿ ನೀವು ಸರಿಯಾಗಿ ಅಪ್ಲಿಕೇಶನ್ ಹಾಕುವಾಗ ಅಥವಾ ಪೇಮೆಂಟ್ ಮಾಡುವಾಗ ಒಂದಿಷ್ಟು ತೊಂದರೆಗಳನ್ನು ಮಾಡಿದಿರಿ. ಏನು ಮಾಡಿದಿರಪ್ಪ ಅಂದ್ರೆ ಫೋಟೋ ಆ್ಯಂಡ್ ಸಿಗ್ನೇಚರ್ ಸರಿಯಾಗಿ ಅಪ್ಲೋಡ್ ಮಾಡಿಲ್ಲ. ಇದು ನಿಮ್ಗೆ ಎಲ್ಲರಿಗೂ ಗೊತ್ತದ, ಯಾರ್ಯಾರೆಲ್ಲ ಸರಿಯಾಗಿ ಅಪ್ಲೋಡ್ ಮಾಡಿದರೆ ಒಂದಿಷ್ಟು ಮಂದಿ ಮಾಡಿಲ್ಲ. ಇದರಲ್ಲಿ ಒಂದಿಷ್ಟು ಏನು ಗೊಂದಲ ಉಂಟಾಗೈತಪ್ಪ, ಮಿಸ್ ಮ್ಯಾಚ್ ಆಗೈತಿ. ಒಬ್ಬ ಅಭ್ಯರ್ಥಿದು ಇನ್ನೊಬ್ಬರಿಗೆ ಫೋಟೋ ಸಿಗ್ನೇಚರ್ ಹೋಗೈತಿ, ಇನ್ನೊಬ್ಬ ಅಭ್ಯರ್ಥಿ ಇನ್ನೊಬ್ಬರಿಗೆ ಹೋಗಿದೆ. ಅದಕ್ಕಾಗಿ ಇಲ್ಲಿ ಮಿಸ್ ಮ್ಯಾಚ್ ಆಗಿದೆ. ಅದಕ್ಕಾಗಿ ಇರೋ KPTCL ಥರನೇ ಸಾಕಷ್ಟು ಅಭ್ಯರ್ಥಿಗಳು ಈ ರೀತಿ ಮಿಸ್ಮ್ಯಾಚ್ ಆದ ಕಾರಣಕ್ಕಾಗಿ ಎಲ್ಲರೂ ಕೂಡ ನಿಮ್ಮದು ಫೋಟೋ ಸರಿಯಾಗಿದೆ ಅಲ್ವಾ, ಸಿಗ್ನೇಚರ್ ಸರಿಯಾಗಿದೆ ಅಲ್ವಾ ಅಂತ ಚೆಕ್ ಮಾಡೋ ಕಾರಣಕ್ಕಾಗಿ ನಿಮ್ಮ ಪ್ರತಿಯೊಬ್ಬರಿಗೂ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಮಾಡಿಸಲು ಹೇಳಿದ್ದಾರೆ. ಸ್ನೇಹಿತರಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ದು ಮೊದಲಿಗೆ ನೀವು ಒಂದಿಷ್ಟು ಅಭ್ಯರ್ಥಿಗಳದು ಏನು ಸರಿಯಾಗಿ ಸ್ಟಾರ್ಟಿಂಗಲ್ಲಿ ಏನು ಅಪ್ಲಿಕೇಶನ್ ಹಾಕಿರಲ್ಲ, ಸರಿಯಾಗಿ ಏನು ಅಪ್ಲೋಡ್ ಮಾಡಿದ್ರೆ ನೋಡಿರಿ. ಈಗ ನಿಮ್ಮದು ಫೋಟೋ ಆಗಿರ್ಬೋದು, ಸಿಗ್ನೇಚರ್ ಆಗಿರ್ಬೋದು, ಆನ್ಲೈನ್ ಸೆಂಟರ್ಗೆ ಹೋಗಿನ ಅಥವಾ ಫೋನಲ್ಲೇ ಹಾಕುವಾಗ ಕರೆಕ್ಟಾಗಿ ನಿಮ್ಮದು ಅಪ್ಲಿಕೇಶನ್ನ ಸರಿಯಾಗಿ ಫಿಲ್ ಮಾಡಿ ಏನೇನೆಲ್ಲ ಇವು photo, signature, SSLC marks card, caste income ಸರಿಯಾಗಿ ಏನು ಅಪ್ಲೋಡ್ ಮಾಡಿದ್ರಲ್ಲ ಅಂಥ ಅಭ್ಯರ್ಥಿಗಳು ಇನ್ನೊಂದು ಸಾರಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಹೇಳಿ ತೋರಿಸ್ಬಿಡ್ದದು ನಿಮಗದು. ಇದಕ್ಕೆ ಸಂಬಂಧಿಸಿದಂತೆ ನೀವೇನು 1:5ಗೆ ಆಯ್ಕೆಯಾದ ಅಭ್ಯರ್ಥಿಗಳು ಏನಿದೆಲ್ಲ ನಿಮ್ಮದು ಅಪ್ಲಿಕೇಶನ್ ನಂಬರ್ನ ಎರಡು ಅಪ್ಲಿಕೇಶನ್ ನಂಬರ್ ಬಂದಿರ್ತಾವೆ. ಒಂದು ಸ್ಟೇಷನ್ ಪರಿಚಾರಕ ಮತ್ತು ಇನ್ನೊಂದು ಪವರ್ ಮ್ಯಾನ್ದು. ಅದರಲ್ಲಿ ಮೊದಲಿಗೆ ಒಂದು ನಂಬರನ್ನು ಹಾಕಿರಿ. ಹಾಕಿದ ನಂತರ ಅಲ್ಲಿ ಅದು ಹೌದಲ್ಲ ಅಂತ ಚೆಕ್ ಮಾಡಿಕೊಂಡು ನಿಮ್ಗೆ ಓಪನ್ ಆಗ್ತದೆ. ಓಪನ್ ಆದಮೇಲೆ ಕೇಳ್ತದ ನಿಮ್ಮದು ಫೋಟೋ ಸಿಗ್ನೇಚರ್ ಚೆಕ್ ಮಾಡ್ಕೊಳ್ಳಿ ಅಂತೇಳಿ. ಅದಕ್ಕೆ ಸಂಬಂಧಿಸಿದಂತೆ ನೀವು ಸರಿಯಾದ ರೀತಿಯಲ್ಲಿ ನಿಮ್ಮ ಫೋಟೋ ಮತ್ತು ನಿಮ್ಮದು ಸಿಗ್ನೇಚರ್ ಕರೆಕ್ಟ್ ಇತ್ತಂದ್ರೆ ಇದಕ್ಕೆ ಇನ್ನೊಂದು ಸಾರಿ ನೀವೇನು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡೋ ಅವಶ್ಯಕತೆ ಇರಲ್ಲ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ಎಲ್ಲರೂ ಕೂಡ ಚೆಕ್ ಮಾಡಕತ್ತೀರಿ, ಸರ್ವರ್ ಕೂಡ ಬ್ಯುಸಿ ಇರ್ತದೆ. ನೈಟ್ ಅಥವಾ ಮಾರ್ನಿಂಗಲ್ಲಿ ಕೂಡ ನೀವು ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ನ ಮಾಡ್ಬೋದು. 10/3/2025ರವರೆಗೂ ಕೂಡ ನಿಮಗೆ ಇದಕ್ಕೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ಗೆ ಟೈಮ್ ಇರ್ತದೆ. ಯಾರು ಕೂಡ ಇವತ್ತು ನನ್ನ ಲಿಸ್ಟಿಗೆ ಹೆಸರು ಬಂತು ಮೊದಲು ಮಾಡೋಣಂತೆ ಮಾಡೋ ಅವಶ್ಯಕತೆ ಏನಿಲ್ಲ, ಟೈಮ್ ಇರ್ತದೆ, ಆರಾಮಾಗಿ ಕೂಡ ನೀವು ಕೂಡ ಮಾಡ್ಬೋದು. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ನಿಮ್ಮದು ಸಿಗ್ನೇಚರು ಮತ್ತು ಫೋಟೋ ಇಂಪಾರ್ಟೆಂಟ್ ಆಗಿರ್ತದೆ. ಇದನ್ನು ಹೊರತುಪಡಿಸಿ ಮತ್ತೇನಾದರೂ ಎಡಿಟನ್ನು ಮಾಡೋ ಅವಶ್ಯಕತೆ ಇರಲ್ಲ. ಅದು ಮೀರಿ ಏನಾದರೂ ಎಡಿಟ್ ಮಾಡುವಂಥ ಅವಕಾಶ ಏನಾದರೂ ಕೊಟ್ಟಿದ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತಪ್ಪಾಗಿದ್ರೆ ಕೂಡ ಮಾಡ್ಬೋದು. ಯಾಕಂದ್ರೆ ನಾವೀಗ ಆಲ್ರೆಡಿ ಒಬ್ಬ ಅಭ್ಯರ್ಥಿದು ಹಾಕಕ್ಕೆ ಹೋಗಿದ್ವಿ, ಆ ಅಭ್ಯರ್ಥಿದು ಏನು ಪ್ರಾಬ್ಲಮ್ ಇದ್ರಲ್ಲ, ನಾವು ಸೇವತ್ತ ಹೊಡೆದಿದ್ವಿ. ಅದಕ್ಕಾಗಿ ಅದನ್ನು ಹೊರತುಪಡಿಸಿ ಮತ್ತೇನಾದರೂ ಬಂತಂದ್ರೆ ಅಪ್ಲಿಕೇಶನ್ಗೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡೋ ಸಂಬಂಧ ಮತ್ತೇನೇನೋ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ಕೂಡ ಕೊಡ್ತೀವಿ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ಸರ್ವರ್ ಎಲ್ಲರದ್ದು ಬ್ಯುಸಿ ಇದೆ, ಬರೀ ಓಪನ್ ಕೂಡ ಆಗ್ತಾಯಿಲ್ಲ. ಎಷ್ಟೋ ತನಕ ಟ್ರೈ ಮಾಡಿದರೂ ಕೂಡ ಇಲ್ಲಿ ಓಪನ್ ಆಗ್ತಾಯಿಲ್ಲ. ಈಗ ಬಂದ ಮಾಹಿತಿ ಪ್ರಕಾರ ಕೇವಲ ಇಲ್ಲಿ ನಿಮ್ಮದು ಫೋಟೋ ಮತ್ತು ಸಿಗ್ನೇಚರನ್ನು ವೆರಿಫಿಕೇಷನ್ ಮಾಡಿದರೆ ಸಾಕು, ನಿಮ್ಮದು ಎಲ್ಲ ಕೂಡ ಇಲ್ಲಿ ವೆರಿಫೈ ಆಗಿರ್ತದೆ. ಇಲ್ಲಿ ನೆಕ್ಸ್ಟ್ ಈಗ ಇದಕ್ಕೆ ಸಂಬಂಧಿಸಿದ ಅಫಿಷಿಯಲ್ ಆಗಿ ಸೈಟ್ ಎಲ್ಲ ಓಪನ್ ಆದ ನಂತರ ಏನೇನೆಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ಬೇಕು ಇನ್ನೊಂದು ಸಾರಿ ಕೂಡ ವಿಡಿಯೋನ ಮಾಡಿ ಹಾಕ್ತೀನಿ. ಆದರೆ ಇಲ್ಲಿ ಹೆಚ್ಚಾಗಿ ಇಲ್ಲಿ ನಿಮ್ಮದು ಕೇವಲ ಫೋಟೋ ಮತ್ತು ಸಿಗ್ನೇಚರ್ ಅಷ್ಟೇ ವೆರಿಫೈ ಮಾಡೋದಿರ್ತದೆ. ಅಷ್ಟು ಮೀರಿ ಎಲ್ಲನೂ ಮಾಡಬೇಕಪ್ಪ ಅಂದರೆ SSLC marks card, next ಅದೇ ರೀತಿ ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಕಾಸ್ಟ್ ಇನ್ಕಮು, ಆಧಾರ್ ಕಾರ್ಡು, ಇನ್ನು ಅದೇ ರೀತಿ ನಿಮ್ದು ಏನಾದರೂ ಮೀಸಲಾತಿಗಳಿದ್ದು ಅಂದ್ರೆ ಗ್ರಾಮೀಣ ಮಾಧ್ಯಮ, ಕನ್ನಡ ಮಾಧ್ಯಮ, PDP ಇತ್ತಂದ್ರೆ ಇವನು ಕೂಡ ವೆರಿಫಿಕೇಷನ್ ಮಾಡೋ ಸಂದರ್ಭ ಬತ್ತ ನಾನು ಕೂಡ ತಿಳಿಸಿ ಹೇಳ್ತೀನಿ.
ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇದನ್ನು ಹೊರತುಪಡಿಸಿ ಏನಾದರೂ ಅಪ್ಡೇಟ್ ಬಂದರೂ ಕೂಡ ನಾವು ತಿಳಿಸ್ತೀವಿ. ಆದಷ್ಟು ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರತಿನಿತ್ಯದ ಅಪ್ಡೇಟಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ನಾವು ಆಲ್ರೆಡಿ 1:5ಗೆ ಸಂಬಂಧಿಸಿದಂತೆ ಎಲ್ಲ ಲಿಸ್ಟನ್ನು ಕೂಡ ಬಿಡ್ತೀವಿ. ಒಂದು ಲಿಸ್ಟ್, ಹೊಸದಾಗಿ ಲಿಸ್ಟ್ ಏನಾದರೂ ಪ್ರಕಟ ಆತಂದ್ರೆ ತಕ್ಷಣ ನಿಮ್ಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀವಿ. ಅದಕ್ಕಾಗಿ ನೀವು ಕೂಡ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ, ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.